ನಮಸ್ಕಾರ ವೀಕ್ಷಕರೇ, ನಾವಿವತ್ತು ನಿಮ್ಮ ಮುಂದೆ ಬಂದಿರೋದಕ್ಕೆ ಕಾರಣ ಆ, ಒಂದಿಷ್ಟು ರೈಲ್ವೆ ಸ್ಟೇಷನ್ಗಳಲ್ಲಾಗಿರ್ಬೋದು, ಬಸ್ ಸ್ಟ್ಯಾಂಡ್ಗಳಲ್ಲಾಗಿರ್ಬೋದು, ನೀವು ಏನು ನೋಡಿರ್ತೀರಾ ಈ ರೀತಿಯ ಡಾಟಾ ಕೇಬಲ್ಗಳನ್ನು, ಏನು ಡಾಟಾ ಕೇಬಲ್ಗಳಿದೆ ಇದ್ರ ಮುಖಾಂತರ ಮೊಬೈಲ್ ಚಾರ್ಜಿಂಗ್ ವ್ಯವಸ್ಥೆ ಇಟ್ಟಿರ್ತಾರೆ. ಸೊ ಕೆಲವೊಂದೊಂದು ಕಡೆ ಶಾಪ್ಗಳಲ್ಲಾಗಿರ್ಬೋದು, ಒಂದು ಗಾಡಿಗಳಲ್ಲಾಗಿರ್ಬೋದು ಆ, ಮಾಡುವಂಥ ವ್ಯವಸ್ಥೆ ಇರುತ್ತೆ ಚಾರ್ಜಿಂಗಿಗೆ. ಕೆಲವೊಂದೊಂದು ಕಡೆ ಒಂದೊಂದು ಸ್ಕ್ಯಾಮ್ಗಳಾಗಿದೆ. ಇವತ್ತು ಬಾಂಬೆನಲ್ಲಿ ಒಂದು ಸ್ಕ್ಯಾಮ್ ಆಗಿದ್ರ ಬಗ್ಗೆ ಒಂದು ಮಾಹಿತಿ ಸಿಕ್ತು. ಅದ್ರ ಪ್ರಕಾರ ನಿಮ್ಮ ಹತ್ರ ನಾನು ಹೇಳ್ತಾ ಇರೋದೇನೆಂದ್ರೆ, ಸೊ ಈ ರೀತಿ ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡಿ ಇಟ್ಟಿರ್ತಾರೆ, ಕೆಳಗಡೆ ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡಿ ಈ ಕೇಬಲ್ಗಳನ್ನ ಹೊರಗಡೆ ಹಾಕಿಟ್ಟಿರ್ತಾರೆ. ನೀವು ಬಂದು ಮೊಬೈಲ್ನ ಚಾರ್ಜಿಂಗ್ ಕನೆಕ್ಟ್ ಮಾಡಿದವಾಗ ನಿಮಗೆ ಗೊತ್ತಾಗ್ದಿದ್ದಂಗೆ ಲ್ಯಾಪ್ಟಾಪ್ಗಳಲ್ಲಿ ನಿಮ್ಮ ಮೊಬೈಲ್ ಡಾಟಾಗಳನ್ನು ಹ್ಯಾಕ್ ಮಾಡ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಅಷ್ಟು ಡಾಟಾಗಳನ್ನ ತಗೊಂಡು ಆ ನೆಕ್ಸ್ಟ್ ನಿಮ್ಗೆ ಏನಿದೆ ಬ್ಲ್ಯಾಕ್ ಮೇಲ್ ಮಾಡುವಂಥ ಚಾನ್ಸಸ್ಗಳಿರುತ್ತೆ. ಆದ್ರಿಂದ ನೀವು ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಬಸ್ ಸ್ಟ್ಯಾಂಡು ಮತ್ತು ಅಪರಿಚಿತ ಮೊಬೈಲ್ ಅಂಗಡಿಗಳಲ್ಲೆಲ್ಲ ಹೋಗ್ಬಿಟ್ಟು ಮೊಬೈಲ್ನ ಚಾರ್ಜಿಗೆ ಹಾಕ್ಬೇಕಾದ್ರೆ ಸಪ್ರೇಟ್ ಚಾರ್ಜಿಂಗ್ ಪಾಯಿಂಟ್ಗಳಲ್ಲಿ ಚಾರ್ಜ್ ಹಾಕೊಳ್ಳೋದು ಉತ್ತಮ ಅಂತ ನಾನು ನಿಮಗೆ ಒಂದು ಸಲಹೆನ ಕೊಡ್ತಾ ಇದ್ದೀನಿ ವೀಕ್ಷಕರೇ. ನಿಮ್ಗೆ ಏನಾದರೂ ಈ ರೀತಿ ನಿಮ್ಗೆ ಗೊತ್ತಿರೋರು ಯಾರೆಲ್ಲ ಎಲ್ಲ ಯಾರೇ ಆದರೂ ಈ ಥರದ ಸಮಸ್ಯೆಗಳು ಆಗಿದ್ದಿದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಆದಷ್ಟು ಜನರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಈ ರೀತಿ ಸ್ಕ್ಯಾಮ್ನಿಂದ ಆದಷ್ಟು ಎಚ್ಚೆತ್ಕೊಂಡಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.